ಹರೇ ರಾಮ, Kalaswada YouTube ಚಾನೆಲ್ಗೆ ಸ್ವಾಗತ. ನಾವಿವತ್ತು ಹಲಸಿನ ಬೇಳೆ ಹುಳಿ ಮಾಡೋದು ಹೆಂಗೆ ನೋಡೋಣ ಬನ್ನಿ. ಇವತ್ತು ಹಲಸಿನ ಬೇಳೆ ಮೇಲಿದ್ದಿದ್ದು ಆ ಬಿಳೆ ಹೊರಬ್ಲನ್ನಿಗವ ತೆಕ್ಕಂಬದು ಇನ್ನೊಂದು ವಿಧಾನ ತೋರಿಸ್ತೀನಿ. ಒಳ್ಳಿಂದವ್ರ ಮನೇಲಿ ಅಡ್ಡಿಲ್ಲೇ. ಒಳ್ಳಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೀಗವ ಮಣ್ಣು ಹುಡಿದ ಬೇಳೆ ಆದರೆ ಮಣ್ಣು ತೆಕ್ಕೊಳ್ಳವು ಮೊದಲು ತೊಳ್ಕೊಂಡು ಕಡೆಗೆ ಹೀಗೆ ಹಾಕಿ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದಂಗೆ ಸ್ವಲ್ಪ ತೀರಿಸಿದ್ರೆ ಸಾಕಾಗ್ತು. ಆ ಬಿಳೆ ಸಿಪ್ಪೆ ಮತ್ತು ಅದ್ರ ಜೊತೆಗಿದ್ದಿದ್ದು ಬ್ರೌನ್ ಕಲರ್ ಸಿಪ್ಪೆನೂ ಬಿಟ್ಟೋಗ್ತು. ನೋಡಿ ಎಷ್ಟು ಚಲೋ ಆಗ್ತೋಳು, ಭಾರಿ ಸಸಾರ ಇದು ಮಾಡೋದು. ಹಾಗೆ ತೆಕ್ಕೊಂಡು ಕುಕ್ಕರಿಗೆ ಒಂದು ಸ್ವಲ್ಪ ನೀರು ಹಾಕಿ ಒಂದು 3 ಅಥವಾ 4 ವಿಸಲ್ಲು ಹೊಡೆಸ್ಕೊಳ್ಳವು. ಕುಕ್ಕರಲ್ಲಿ ವಿಸಲ್ ಹೊಡೆಯೋ ತಕ್ಕವ ನಾವಿಲ್ಲಿ ಸಾಂಬಾರ ಹುರ್ಕೊಂಬನ. ಒಂದು 8-10 ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸು ಹಾಕ್ಕೊಂಡು ಬಂಡಿಯಲ್ಲಿ ಅದಕ್ಕೊಂದು ಎಸಳು ಬೇವಿನ ಸೊಪ್ಪು ಹಾಕಿ ಕರಿಬೇವು, ಹಾಗೆ ಒಂದು ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನಿಂಗೆ ಅಡುಗೆಗೆ ಯಾವ ಬಳಸ್ತಿ ಅದು ಹಾಕಿ ಹುರಿಯನ್ನು ಸರಿಯಾಗಿ. ನನ್ನ ಚಾನಲ್ಲು ನನ್ನ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೇರೆಯವ್ರಿಗೆ ಶೇರು ಮಾಡಿ. ಅಥವಾ ಹಳ್ಳಿದು ಯಾವ್ದಾದ್ರು ಒಂದು ಅಡುಗೆ ಬೇಕು ಒಳಾದರೆ ನಂಗೆ ಬಂದಿದ್ದು ಮಾಡ್ತೀನಿ, ನಿಂಗೆ ಕಮೆಂಟ್ ಹಾಕಿ ಯಾವ್ದಾದ್ರು ಮಾಡೋಳಾದರೆ ಹೀಗೆ ಸಪೋರ್ಟ್ ಮಾಡಿ. ಸ್ವಲ್ಪ ಹುರಿದ ಮೇಲೆ ಒಂದೆರಡು ಚಮಚ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಸಾಸಿವೆ, ಒಂದು ಚಿಟಿಕೆ ಇಂಗು, ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಗ್ಯಾಸ್ ಆಫ್ ಮಾಡಿ ತಣಿಯಲ್ಲಿ ಬಿಡಿ. ಹಲಸಿನ ಬೀಜದಲ್ಲಿ ರಾಶಿ ಪ್ರೋಟೀನ್ ಇರೋದಕ್ಕೆ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ನಾ ಹಿಂದಿನ ಒಂದು ವಿಡಿಯೋದಲ್ಲಿ ಕೆಸುವಿನ ಸೊಪ್ಪಿನ ಸಂತಿಗೆ ಹಲಸಿನ ಬೇಳೆ ಹಾಕಿ ಕರಕ್ಲಿ ಮಾಡೋದು ಹಾಕಿದ್ದೆ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತಿ, ನೋಡದೇ ಇದ್ದವು ನೋಡಿ. ಹಲಸಿನ ಬೇಳೆಯಿಂದ ರಾಶಿ ಅಡುಗೆ ಮಾಡಲು ಬತ್ತು. ನೋಡೋಣ ಮುಂದಿನ ದಿನದಲ್ಲಿ ಯಾವ್ದಾದ್ರು ಮಾಡ್ತೀನಿ ಹಿಂಗೆಯ. ಹುರಿದಿದ್ದನ್ನು ಜಾರಿಗೆ ಹಾಕ್ಕೊಂಡು ಇದಕ್ಕೊಂದು ಅರ್ಧ ಕಡೆ ತೆಂಗಿನಕಾಯಿ ಸುಳಿ, ಒಂದು ಲಿಂಬು ಗಾತ್ರದ್ದು ಹುಣಸೆಹಣ್ಣು ಹಾಕ್ಕೊಂಡು ನೈಸಾಗಿ ಬೀಸೋಣ. ಚಲೋತ್ತಾಗಿ ಬೀಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಹಿಂಗೆ ಬೀಸಿ ಅಷ್ಟೊತ್ತಿಗೆ ಕುಕ್ಕರ್ ವೇಟು ಇಳಿದ್ದು. ನೋಡಿ, ಎಷ್ಟು ಮೆತ್ತಗೆ ಬೆಂಜೋಳಿ. ಬೆಂದಿದ್ದ ಹೋಳನ್ನು ಸಾಂಬಾರು ಮಾಡೋ ಪಾತ್ರಕ್ಕೆ ಹಾಕ್ಕೊಂಡು ಬೀಸಿಟ್ಟಿದ್ದ ಸಾಂಬಾರು ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಕಿ, ಹಾಗೆ ಒಂದು ಕರಿಬೇವಿನೆಲೆ ಹಾಕಿ ಗೊಡ್ಗುಡ್ಸಲಿಡಿ. ಚೆನ್ನಾಗಿ ಗೊಡ್ಗುಟ್ಟಿದ ಮೇಲೆ ನಿಂಗೆ ಈರುಳ್ಳಿ ಬೇಕಾದ್ರೂ ಹಾಕ್ಕೊಳ್ಳಕ್ಕು, ನಾನಿಲ್ಲಿ ಈರುಳ್ಳಿ ಹಾಕಿದ್ನಿಲ್ಲ. ಈಗೊಂದು ಗೊಡ್ಗುಡ್ತಾ ಇದ್ದಿದ್ದ ಸಾಂಬಾರಿಗೆ ಒಂದು ಒಗ್ಗರಣೆ ಮಾಡ್ಕೊಂಬನ. ಒಗ್ಗರಣೆ ಹುಟ್ಟಿಗೆ ಒಂದು ದೊಡ್ಡ ಚಮಚ ಒಂದು ಚಮಚ ಇಲ್ಲಾರ ಒಂದು 4 ಚಮಚ ಕೊಬ್ಬರಿ ಎಣ್ಣೆ ಹಾಕ್ಯಳವು. ಹಾಕ್ಕೊಂಡು ಒಂದು ಮೆಣಸು, ಸಾಸಿವೆ ಕಾಳು, ಮೆಣಸು ಹುರಿದ ಮೇಲೆ ಸಾಸಿವೆ ಕಾಳು ಹಾಕ್ಕೊಳ್ಳಿ. ಒಂಚೂರು ಹಿಂಗೆ ಹಾಕ್ಕೊಳ್ಳಿ. ಎಂತಕ್ಕೆಂದರೆ ಕೆಲವೊಬ್ಬರಿಗೆ ಹಲಸಿನ ಬೇಳೆ ಗ್ಯಾಸ್ ಆಗ್ತು, ಹಾಗಾಗಿ ಹಿಂಗೆ ಹಾಕಿದಾಗ ಗ್ಯಾಸ್ಟ್ರಿಕ್ ಆಗ್ತಿಲ್ಲ ಹೇಳಿ. ನಿಂಗಕ್ಕಿಗೆ ಬೆಳ್ಳುಳ್ಳಿ ಅಡ್ಡಿಲ್ಲೇ ಹೇಳಾದವು ಬೆಳ್ಳುಳ್ಳಿನೂ ಹಾಕ್ಕೊಳ್ಳಕ್ಕು, ರಾಶಿ ಚಲೋ ಆಗ್ತು ಬೆಳ್ಳುಳ್ಳಿ ಹಾಕ್ರೆ. ಸಾಸಿವೆ ಕಾಳು ಹಾಕಿ ಚಟ್ಗುಟ್ಟದ ಮೇಲೆ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆ ಕೊಡಿ. ಸೂಪರಾಗಿದ್ದಿದ್ದು ಹಲಸಿನ ಬೇಳೆ ಹುಳಿ ಊಟಕ್ಕೆ ರೆಡಿ ಆಯಿತು. ಭಾರಿ ರುಚಿ ಆಗ್ತು, ನಮ್ಮ ಮನೇಲೆಲ್ಲ ಭಾರಿ ಇಷ್ಟ. ನಿಂಗನು ಮಾಡಿ ಹೆಂಗಾಜೋಳು ಹೇಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.